ಒಂದು ಕಾಗೆಯು ಪರಶಿವನಲ್ಲಿ ಕೇಳಿತು, ಈ ಜಗತ್ತಿನಲ್ಲಿ ನಿಜವಾದ ದುಃಖ ಯಾವುದು? ನಮಸ್ತೆ ವೀಕ್ಷಕರೇ, ನಮ್ಮ ಹೊಸಬೆಳಕು YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಿಮಗಾಗಿ ಒಂದು ಸುಂದರವಾದ ಜ್ಞಾನವರ್ಧಕ ಕಥೆಯನ್ನು ತೆಗೆದುಕೊಂಡು ಬಂದಿದ್ದೇವೆ. ಈ ಕಥೆಯು ನೀವು ನಿಮ್ಮ ದುಃಖವನ್ನು ಹೇಗೆ ದೂರ ಮಾಡಿಕೊಳ್ಳಬಹುದು ಎನ್ನುವುದನ್ನು ಕಲಿಸುತ್ತದೆ. ನಿಮ್ಮೊಳಗಿನ ಚಿಂತೆಯ ವಿದ್ಯಮಾನಗಳು ಮತ್ತು ಭಯಾನಕ ಚಿಂತೆಗಳನ್ನು ಹೇಗೆ ದೂರ ಮಾಡಬಹುದು, ಇದರ ಬಗ್ಗೆ ಈ ಕಥೆಯು ನಿಮಗೆ ಉಪಯುಕ್ತ ಮಾಹಿತಿಯನ್ನು ನೀಡುತ್ತದೆ. ಈ ಕಥೆಯು ಭಗವಂತ ಪರಶಿವ ಹಾಗೂ ಒಂದು ಕಾಗೆಯ ಕಥೆಯಾಗಿದೆ. ಭಗವಂತ ಪರಶಿವನು ಯಾವ ರೀತಿಯಲ್ಲಿ ಈ ಜಗತ್ತಿನ ನಿಜವಾದ ದುಃಖ ಯಾವುದು, ಆ ದುಃಖವನ್ನು ಹೇಗೆ ದೂರ ಮಾಡಬಹುದು ಎನ್ನುವುದನ್ನು ಪರಶಿವನು ಒಂದು ಕಾಗೆಗೆ ವಿವರಿಸುತ್ತಾರೆ. ಕಥೆಯು ತುಂಬ ಜ್ಞಾನವರ್ಧಕವಾಗಿದೆ. ಆದ್ದರಿಂದ ಈ ಕಥೆಯನ್ನು ಕೊನೆಯವರೆಗೂ ಕೇಳಿ. ಒಂದು ವೇಳೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ, ಇದುವರೆಗೂ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಬಟನ್ ಕೂಡ ಅವಶ್ಯವಾಗಿ ಪ್ರೆಸ್ ಮಾಡಿ. ವೀಕ್ಷಕರೇ, ಹೆಚ್ಚು ತಡ ಮಾಡದೆ ಕಥೆಯನ್ನು ಪ್ರಾರಂಭ ಮಾಡೋಣ. ವೀಕ್ಷಕರೇ, ಒಂದಾನೊಂದು ಕಾಲದಲ್ಲಿ ಒಂದು ಕಾಗೆ ತನ್ನ ಪ್ರಶ್ನೆಯನ್ನು ತೆಗೆದುಕೊಂಡು ಭಗವಂತ ಪರಶಿವನ ಪರ್ವತಕ್ಕೆ ಬಂದು ತಲುಪಿತು. ಆಗ ಭಗವಂತ ಪರಶಿವ ಹೇಳಿದನು, ಎಲೈ ಕಾಗೆಯೇ, ನೀನು ನನ್ನಲ್ಲಿ ಬರುವ ಕಷ್ಟವನ್ನು ಏಕೆ ತೆಗೆದುಕೊಂಡಿದ್ದೀಯಾ? ಎಲ್ಲವೂ ಕುಶಲಮಂಗಲ ತಾನೆ? ಆಗ ಕಾಗೆ ಹೇಳಿತು, ಪ್ರಭುಗಳೇ, ನಾವಂತೂ ಖುಷಿಯಾಗಿದ್ದೇವೆ. ಆದರೆ ನಾನು ಯಾವ ನಗರದಲ್ಲಿ ವಾಸ ಮಾಡುತ್ತಿದ್ದೇನೋ ಆ ನಗರದಲ್ಲಿ ಪ್ರಜೆಗಳು ಸುಖಿಗಳೂ ಇದ್ದಾರೆ, ದುಃಖಿಗಳೂ ಇದ್ದಾರೆ. ಆದರೆ ನನ್ನ ಕಣ್ಣಿಗೆ ಹೆಚ್ಚು ದುಃಖಿಗಳೇ ಕಾಣಿಸುತ್ತಿದ್ದಾರೆ. ಪ್ರತಿಯೊಬ್ಬ ದುಃಖಿತ ವ್ಯಕ್ತಿಗಳು ಒಬ್ಬರು ಮತ್ತೊಬ್ಬರಲ್ಲಿ ದುಃಖವನ್ನು ವ್ಯಕ್ತಪಡಿಸಿಕೊಳ್ಳುತ್ತಿದ್ದಾರೆ ಮತ್ತು ಹೇಳುತ್ತಿದ್ದಾರೆ, ಈ ಪ್ರಪಂಚದಲ್ಲಿ ನಾನೇ ಹೆಚ್ಚು ದುಃಖಿತನು, ನಮಗಿಂತಲೂ ಹೆಚ್ಚು ದುಃಖ ಬೇರೆ ಯಾರಿಗೂ ಇರಲು ಸಾಧ್ಯವಿಲ್ಲ. ಪ್ರಪಂಚದಲ್ಲಿರುವ ಎಲ್ಲ ಕಷ್ಟವೂ ನನಗೇ ಇದೆ. ಇವರ ದುಃಖವನ್ನು ಕೇಳಿ ಎದುರಿಗಿರುವ ಮತ್ತೊಬ್ಬ ವ್ಯಕ್ತಿಯು ತನ್ನ ದುಃಖವನ್ನು ಹೇಳಲು ಶುರು ಮಾಡಿದನು. ನಿನ್ನ ದುಃಖವೇನು? ಈ ಪ್ರಪಂಚದಲ್ಲಿ ಎಲ್ಲರಿಗಿಂತ ಹೆಚ್ಚು ದುಃಖ ನನಗೇ ಇದೆ ಎನ್ನುತ್ತಿರುತ್ತಾರೆ. ಹೇ ಪ್ರಭು, ನಾನು ಇದನ್ನು ಕೇಳಿ ತುಂಬ ಅಚ್ಚರಿಗೊಂಡೆ. ಈ ಪ್ರಪಂಚದಲ್ಲಿ ಎಲ್ಲಕ್ಕಿಂತ ಹೆಚ್ಚು ದುಃಖ ಯಾವುದು? ಪ್ರಭುಗಳೇ, ನಾನು ಇದೇ ಪ್ರಶ್ನೆಯನ್ನು ಎತ್ತಿಕೊಂಡು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಈ ಶಂಕೆಗೆ ಸಮಾಧಾನವನ್ನು ನೀಡಿ. ಈ ಪ್ರಪಂಚದಲ್ಲಿ ಎಲ್ಲಕ್ಕಿಂತ ಅಧಿಕ ದುಃಖ ಯಾವುದು? ಇದನ್ನು ತಿಳಿದುಕೊಳ್ಳಲು ಪ್ರಭುಗಳೇ ನಾನು ತುಂಬ ಉತ್ಸುಕನಾಗಿದ್ದೇನೆ. ವೀಕ್ಷಕರೇ, ಕಾಗೆಯ ಮಾತನ್ನು ಕೇಳಿ ಭಗವಂತ ಪರಶಿವನು ಮುಗುಳ್ನಕ್ಕು ಹೇಳಿದನು, ಎಲೈ ಕಾಗೆಯೇ, ನೀನು ಏನು ಚಿಂತೆ ಮಾಡಬೇಡ. ನಾನು ಅವಶ್ಯವಾಗಿ ಈ ಪ್ರಪಂಚದಲ್ಲಿ ಎಲ್ಲಕ್ಕಿಂತ ಹೆಚ್ಚು ದುಃಖ ಯಾವುದು ಎಂದು ನಿನಗೆ ಹೇಳುತ್ತೇನೆ. ಇದರಲ್ಲಿ ಅಚ್ಚರಿ ಪಡುವಂತಹ ವಿಷಯವೇನಿದೆ? ಹೇ ಕಾಗೆಯೇ, ನಾನು ನಿನಗೆ ಒಂದು ಕಥೆಯನ್ನು ಹೇಳುತ್ತೇನೆ. ಈ ಕಥೆಯಿಂದ ಎಲ್ಲಕ್ಕಿಂತ ದೊಡ್ಡ ದುಃಖ ಯಾವುದು ಎನ್ನುವುದನ್ನು ನೀನು ತಿಳಿದುಕೊಳ್ಳಬಹುದು. ಎಲೈ ಕಾಗೆಯೇ, ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ಸಮರ್ ಸಿಂಗ್ ಎಂಬ ಒಬ್ಬ ವ್ಯಕ್ತಿ ಇದ್ದನು. ಅವನು ತನ್ನ ಜೀವನದಲ್ಲಿ ತುಂಬ ನಿರಾಶೆ ಹೊಂದಿದ್ದನು. ಅವನ ನಿರಾಶೆಗೆ ಕಾರಣವೇನೆಂದರೆ ಅವನು ಇಲ್ಲಿಯವರೆಗೆ ಯಾವುದೇ ಕೆಲಸವನ್ನು ಮಾಡುತ್ತಿರಲಿಲ್ಲ.
ಅವನ ಗೆಳೆಯರನ್ನೆಲ್ಲ ತೋರಿಸಿ ಅವನ ಮನೆಯವರು ಅವರ ಉದಾಹರಣೆ ಕೊಟ್ಟು ಅವನಿಗೆ ಬೈಯುತ್ತಿದ್ದರು. ನಿನ್ನ ಎಲ್ಲ ಗೆಳೆಯರು ಸಾಧನೆ ಮಾಡಿದ್ದಾರೆ, ಆದರೆ ನೀನು ಎಲ್ಲಿದ್ದೀಯೋ ಅಲ್ಲೇ ಉಳಿದುಕೊಂಡಿದ್ದೀಯಾ. ಸಮರ್ ಸಿಂಗನು ಹೊರಗಡೆ ಹೋದಾಗ ಎಲ್ಲರೂ ಏನು ಕೆಲಸ ಮಾಡುತ್ತೀಯಾ ಎಂದು ಅವರನ್ನು ಕೇಳುತ್ತಿದ್ದರು. ಆಗ ಅವನಿಗೆ ತುಂಬ ಬೇಜಾರಾಗುತ್ತಿತ್ತು. ನಾನು ಏನೂ ಕೆಲಸ ಮಾಡುತ್ತಿಲ್ಲ ಎಂದು ಹೇಳಿಕೊಳ್ಳಲು ಅವನಿಗೆ ತುಂಬ ನಾಚಿಕೆಯಾಗುತ್ತಿತ್ತು. ಹೇ ಕಾಗೆಯೇ, ಸಮರ್ ಸಿಂಗನು ಬೈಗುಳವನ್ನು ಕೇಳಿ ಕೇಳಿ ನಿಧಾನವಾಗಿ ಅವನು ಜನರ ಕಣ್ತಪ್ಪಿಸಿಕೊಳ್ಳಲು ಶುರು ಮಾಡಿದನು. ಅವನ ದುಃಖ ಎಷ್ಟೊಂದು ದೊಡ್ಡದಾಗಿತ್ತೆಂದರೆ ನಾನು ಈ ಭೂಮಿಗೆ ಭಾರವಾಗಿದ್ದೇನೆ ಎಂದು ಅವನಿಗೆ ಅನಿಸುತ್ತಿತ್ತು. ಮತ್ತು ನನ್ನಿಂದ ಏನೂ ಮಾಡಲು ಸಾಧ್ಯವಿಲ್ಲ, ನಾನು ಏನೂ ಮಾಡಲಾಗದವ ಎಂದ ಮೇಲೆ ನಾನು ಬದುಕಿದ್ದು ಏನು ಪ್ರಯೋಜನ, ನಾನು ಸಾಯಬೇಕು ಎಂದು ಅವನು ಒಬ್ಬಂಟಿಯಾಗಿ ಅಳುತ್ತಿದ್ದನು. ಭಗವಂತನನ್ನು ದೂಷಿಸುತ್ತಿದ್ದನು. ಹೇ ಪ್ರಭು, ನಾನು ತುಂಬ ನಿರಾಶೆಯಾಗಿದ್ದೇನೆ. ನೀನು ನನ್ನನ್ನು ಇಷ್ಟೊಂದು ದುಃಖಿತನಾಗುವಂತೆ ಏಕೆ ಮಾಡಿದ್ದೀಯಾ? ಎಲೈ ಕಾಗೆಯೇ, ಒಂದು ದಿನ ಏನಾಯಿತು ಎಂದರೆ ಸಮರ್ ಸಿಂಗನು ನಗರದಲ್ಲಿ ಒಬ್ಬ ಗುರುವನ್ನು ನೋಡಿದನು. ಅವನು ದುಃಖದಲ್ಲಿರುವವರಿಗೆ ಪ್ರವಚನ ಮಾಡುತ್ತಿದ್ದರು. ಗುರುಗಳು ಹೇಳಿದರು, ದುಃಖವು ಗುರುವಿನಂತೆ ಇರುತ್ತದೆ. ಅದು ನಿಮಗೆ ಜೀವನದ ಬಗ್ಗೆ ತಿಳಿ ಹೇಳುತ್ತದೆ ಮತ್ತು ಇದು ಜೀವನವನ್ನು ಹೇಗೆ ನಡೆಸಬೇಕೆನ್ನುವ ಸರಿಯಾದ ಮಾರ್ಗವನ್ನು ತೋರಿಸುತ್ತದೆ. ನೀವು ಇಷ್ಟಪಟ್ಟರೆ ದುಃಖರೂಪಿ ಗುರುಗಳಿಂದ ಜೀವನ ನಡೆಸುವುದನ್ನು ಕಲಿಯಬಹುದು. ಇಲ್ಲದೆ ಹೋದರೆ ಕುಳಿತು ದುಃಖದಲ್ಲಿ ಮುಳುಗಿ ಸಾಯಬಹುದು. ವೀಕ್ಷಕರೇ, ಸಮರ್ ಸಿಂಗನು ಕೂಡ ಈ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದನು. ಅವನು ಗುರುಗಳಿಗೆ ಹೇಳಿದನು, ದುಃಖವು ನಮಗೆ ಏನನ್ನೂ ಕಲಿಸಿ ಹೋಗುವುದಿಲ್ಲ, ಬದಲಾಗಿ ಅದು ನಮಗೆ ಪೀಡೆಯನ್ನು ನೀಡಿ ಹೋಗುತ್ತದೆ. ದುಃಖದ ಪೀಡೆಯು ಅನಂತವಾಗಿರುತ್ತದೆ. ಇದರಿಂದ ಏನೂ ಆಗುವುದಿಲ್ಲ. ಮೃತ್ಯು ಕೂಡ ಅದರ ಮುಂದೆ ಗೌಣವಾದಂತೆ ತೋರುತ್ತದೆ. ಸಮರ್ ಸಿಂಗನ ಮಾತನ್ನು ಕೇಳಿ ಗುರುಗಳು ಹೇಳಿದರು, ನಿನ್ನ ದುಃಖವೇನು ಎಂದಾಗ ಸಮರ್ ಸಿಂಗನು ತನ್ನೆಲ್ಲ ದುಃಖವನ್ನು ಗುರುಗಳಿಗೆ ನಿವೇದಿಸಿಕೊಂಡನು ಮತ್ತು ತನ್ನ ಎಲ್ಲ ದುಃಖಗಳನ್ನು ಅವರಲ್ಲಿ ಹೇಳಿಕೊಂಡನು ಮತ್ತು ಹೇಳಿದನು, ಹೇ ಗುರುದೇವರೇ, ನಿಮ್ಮ ಬಳಿ ನನ್ನ ದುಃಖಕ್ಕಾಗಿ ಯಾವುದಾದರೂ ಪರಿಹಾರವಿದೆಯೇ? ಆಗ ಗುರುಗಳು ಮುಗುಳ್ನಕ್ಕರು ಮತ್ತು ಗುರುಗಳು ಹೇಳಿದರು, ಯಾವಾಗ ನಿನ್ನ ಜೀವನದಲ್ಲಿ ಅಸಲಿ ದುಃಖ ಬರುತ್ತದೆಯೋ ಆಗ ನೀನು ನನ್ನ ಬಳಿ ಬಾ, ನಾನು ಅವಶ್ಯವಾಗಿ ಅದಕ್ಕೆ ಪರಿಹಾರ ನೀಡುತ್ತೇನೆ. ಇಷ್ಟು ಹೇಳಿ ಗುರುಗಳು ಅಲ್ಲಿಂದ ಹೊರಟು ಹೋದರು. ಆಗ ಸಮರ್ ಯೋಚಿಸಿದನು, ಏನು, ನನ್ನ ದುಃಖ ಅಸಲಿ ಅಲ್ಲವೇ? ಈಗ ನಾನು ಅನುಭವಿಸುತ್ತಿರುವ ದುಃಖವು ದುಃಖ ಅಲ್ಲವೇ? ಯಾರೂ ಕೂಡ ನನ್ನ ಅಂತರಾಳದ ನೋವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ, ಮನೆಯವರು ಕೂಡ ಅರ್ಥ ಮಾಡಿಕೊಳ್ಳುವುದಿಲ್ಲ ಎಂದ ಮೇಲೆ ಈ ಗುರುಗಳಿಗೆ ಹೇಗೆ ಅರ್ಥವಾಗುತ್ತದೆ? ತನ್ನ ದುಃಖದಿಂದ ಚಿಂತಿತನಾಗಿ ಸಮರನು ಒಂದು ನಿರ್ಣಯವನ್ನು ತೆಗೆದುಕೊಂಡನು. ಅವನು ಏನಾದರೂ ಮಾಡಿ ತೋರಿಸಬೇಕೆಂದು ಅಂದುಕೊಂಡನು. ಒಂದು ಚಿಕ್ಕ ವ್ಯಾಪಾರ ಮಾಡಲು ಶುರು ಮಾಡಿದನು. ಅವನಿಗೆ ತನ್ನ ವ್ಯಾಪಾರದಲ್ಲಿ ಸಫಲತೆ ದೊರೆಯಲಿಲ್ಲ. ಆದರೆ ಅವನ ಮನೆಯವರು ತುಂಬ ಖುಷಿಯಾಗಿದ್ದರು, ತುಂಬ ಪ್ರಸನ್ನರಾಗಿದ್ದರು. ಏಕೆಂದರೆ ಅವರು ಯೋಚಿಸುತ್ತಿದ್ದರು, ನಮ್ಮ ಮಗ ಏನಾದರೂ ಮಾಡಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಅಂದುಕೊಳ್ಳುತ್ತಿದ್ದರು. ನಿಧಾನವಾಗಿ ಅವನಿಗೆ ಸಫಲತೆ ದೊರೆಯತೊಡಗಿತು. ಆನಂತರ ಅವನು ತನ್ನ ಸಫಲತೆಯ ವೇಗ ಹೆಚ್ಚಿಸಿಕೊಂಡನು. 2 ವರ್ಷದ ಒಳಗೆ ಅವನು ಒಂದು ದೊಡ್ಡ ವ್ಯಾಪಾರಿಯಾಗಿದ್ದನು. ಈಗ ಸಮರನ ಅಕ್ಕಪಕ್ಕದಲ್ಲಿ ತುಂಬ ಜನರಿದ್ದರು. ಎಲ್ಲರೂ ಅವನನ್ನು ಇಷ್ಟಪಡುತ್ತಿದ್ದರು. ಈ ಮೊದಲು ಅವನ ಬಗ್ಗೆ ಯಾರು ಚಿಂತೆ ಮಾಡುತ್ತಿದ್ದರೋ ಅವರೀಗ ಅವನನ್ನು ಪ್ರಶಂಸಿಸುತ್ತಿದ್ದರು. ಅವನ ತಂದೆ ತಾಯಿಯರು ಕೂಡ ಅವನನ್ನು ತುಂಬ ಹೊಗಳುತ್ತಿದ್ದರು. ತಮ್ಮ ಮಗನನ್ನು ಎಷ್ಟು ಹೊಗಳಿದರೂ ಅವರಿಗೆ ಸಮಾಧಾನವಾಗುತ್ತಿರಲಿಲ್ಲ.
ತಮ್ಮ ಮಗ ಯಶಸ್ಸಿನ ಹಾದಿಯಲ್ಲಿ ಸಾಗುತ್ತಿದ್ದಾನೆ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಿದ್ದರು. ಅವನ ಮಿತ್ರರ ಸಂಖ್ಯೆಯೂ ಕೂಡ ದಿನ ಕಳೆದಂತೆ ಹೆಚ್ಚಾಗತೊಡಗಿತು. ಅವನು ತುಂಬ ಖುಷಿಯಾಗಿದ್ದನು. ಆಗ ಅವನ ಅಕ್ಕಪಕ್ಕದ ಗೆಳೆಯರು ಅವನಿಗೆ ತಿಳಿ ಹೇಳಿದರು, ನೀನು ವ್ಯಾಪಾರಿಯಾಗಿ ಇಷ್ಟೊಂದು ಸುಖಿಯಾಗಿದ್ದೀಯಾ ಎಂದ ಮೇಲೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗುವ ಬಗ್ಗೆ ಯೋಚಿಸು. ಈ ನಗರದ ಹಾಗೂ ರಾಜ್ಯದ ದೊಡ್ಡ ವ್ಯಾಪಾರಿಯಾಗಲು ಪ್ರಯತ್ನಿಸು. ನಿನ್ನ ಜೊತೆ ಜನರು ವ್ಯಾಪಾರಕ್ಕಾಗಿ ಸಾಲುಗಟ್ಟಿ ನಿಲ್ಲಬಹುದು. ಇಡೀ ರಾಜ್ಯದಲ್ಲಿ ನಿನ್ನ ಪ್ರಸಿದ್ಧಿ ಹೆಚ್ಚುವುದು. ಸ್ವಯಂ ರಾಜ ಕೂಡ ನಿನ್ನನ್ನು ಹೊಗಳಲು ಶುರು ಮಾಡುತ್ತಾರೆ. ಅವಶ್ಯಕತೆ ಬಿದ್ದರೆ ರಾಜನು ಕೂಡ ನಿನ್ನಿಂದ ಸಾಲ ತೆಗೆದುಕೊಳ್ಳಬಹುದು. ಈ ಮಾತುಗಳು ಸಮರನ ಮನದಲ್ಲಿ ಅಚ್ಚೊತ್ತಿದ್ದವು. ಈಗ ಅವನು ತನ್ನ ವ್ಯಾಪಾರವನ್ನು ಹೆಚ್ಚಿಸಲು ಇನ್ನೂ ಕಷ್ಟಪಡತೊಡಗಿದನು. ಆದರೆ ಇದೆಲ್ಲವನ್ನು ಅವನು ಈ ಮೊದಲೇ ಮಾಡಬೇಕಾಗಿತ್ತು. ಈಗ ಅವನು ಹೆಚ್ಚು ಸಮಯವನ್ನು ಇದರಲ್ಲಿ ವ್ಯರ್ಥ ಮಾಡಲು ಬಯಸಲಿಲ್ಲ. ಆದ್ದರಿಂದ ಅವನು ಒಂದು ತಪ್ಪು ನಿರ್ಧಾರವನ್ನು ಕೈಗೊಂಡನು. ಅತಿ ದೊಡ್ಡ ಮಟ್ಟದ ಸಾಲವನ್ನು ಪಡೆದನು. ಹೆಚ್ಚು ಹಣವನ್ನು ಗಳಿಸುವ ಭರದಲ್ಲಿ ಅವನು ತನ್ನ ಮಿತ್ರರೊಂದಿಗೆ ಸಾಲವನ್ನು ಪಡೆದುಕೊಂಡನು. ತನ್ನ ಸರಕುಗಳ ಗುಣಮಟ್ಟವನ್ನು ಕೂಡ ಹಾಳು ಮಾಡಿದನು. ಅವನ ಮಿತ್ರರು ಅವನಿಗೆ ಹೇಗೆ ಹೇಳುತ್ತಾರೋ ಹಾಗೆ ಮಾಡುತ್ತಾ ಹೋದನು. ಉಳಿದ ವ್ಯಾಪಾರಿಗಳ ವಿರುದ್ಧವಾಗಿ ಷಡ್ಯಂತ್ರವನ್ನು ಕೂಡ ರಚಿಸಲಾಯಿತು. ಈಗ ಅವನ ಜೀವನದ ನೆಮ್ಮದಿಯೇ ಹಾಳಾಗಿ ಹೋಯಿತು. ಅವನಿಗೆ ರಾತ್ರಿ ಇಡೀ ನಿದ್ದೆ ಕೂಡ ಬರುತ್ತಿರಲಿಲ್ಲ. ಅವನು ಯಾವಾಗಲೂ ಏನಾದರೂ ಒಂದು ಅನುಚಿತ ಕಾರ್ಯವನ್ನು ಮಾಡುತ್ತಿದ್ದನು. ಸುಖವನ್ನು ಅನುಭವಿಸುವ ಎಲ್ಲ ಸೌಕರ್ಯಗಳು ಇದ್ದರೂ ಕೂಡ ಅವನ ಜೀವನದಲ್ಲಿ ಖುಷಿಯೇ ಇರಲಿಲ್ಲ. ಒಂದು ದಿನ ಸಮರನು ರಥದಲ್ಲಿ ಕುಳಿತು ಒಂದು ದಾರಿಯಲ್ಲಿ ಸಾಗುತ್ತಿದ್ದನು. ಸಾಗುತ್ತಿರುವಾಗ ಅದೇ ಗುರುಗಳ ಆಶ್ರಮ ಕಂಡಿತು. ಆ ಗುರುಗಳ ಆಶ್ರಮಕ್ಕೆ ಬಂದು ತಲುಪಿದನು. ಗುರುಗಳ ಬಳಿ ಬಂದು ಹೇಳಿದನು, ಹೇ ಗುರುಗಳೇ, ನೀವು ನನಗೆ ಮೊದಲೇ ಉಪದೇಶ ಮಾಡಿದ್ರಿ. ಒಂದು ವೇಳೆ ನಿನಗೆ ನಿಜವಾದ ದುಃಖವಿದ್ದರೆ ಆಗ ನೀನು ನನ್ನ ಬಳಿ ಬಾ ಎಂದು ಹೇಳಿದ್ದೀರಿ. ಈಗ ನನ್ನ ಜೀವನದಲ್ಲಿ ತುಂಬ ದುಃಖಗಳು ಕಾಡುತ್ತಿವೆ. ರಾತ್ರಿ ನನಗೆ ನಿದ್ದೆ ಬರುವುದಿಲ್ಲ. ಹೀಗೆ ಸಮರ್ ಗುರುಗಳಿಗೆ ತನ್ನ ಎಲ್ಲ ನೋವನ್ನು ಹೇಳಿದನು. ಆಗ ಗುರುಗಳು ಹೇಳಿದರು, ನೀನು ಮೊದಲ ಬಾರಿಗೆ ನನ್ನನ್ನು ಭೇಟಿಯಾದಾಗ ಆಗಲೂ ನೀನು ಯಾವುದೋ ದುಃಖದಲ್ಲಿದ್ದೆ. ಆ ದುಃಖದಿಂದ ನೀನು ಏನನ್ನು ಕಲಿತೆ? ಆಗ ಸಮರನು ಹೇಳಿದನು, ಗುರುಗಳೇ, ನಾನು ತುಂಬ ಕಲಿತಿದ್ದೇನೆ. ಕೇವಲ ಯೋಚಿಸುವುದರಿಂದ ಮಾತ್ರ ಏನೂ ಸಾಧ್ಯವಿಲ್ಲ. ನಮ್ಮ ಯೋಚನೆಯನ್ನು ಸಾಕಾರಗೊಳಿಸಿಕೊಳ್ಳಲು ಕರ್ಮವನ್ನು ಮಾಡಬೇಕಾಗುತ್ತದೆ. ಕೇವಲ ಕರ್ಮದಿಂದ ಏನೂ ಸಾಧ್ಯವಿಲ್ಲ. ಕರ್ಮವನ್ನು ಕೊನೆಯ ಗುರಿ ತಲುಪುವವರೆಗೂ ಮುನ್ನಡೆಸಿಕೊಂಡು ಹೋಗುವುದು ಅವಶ್ಯಕವಾಗಿರುತ್ತದೆ. ದಾರಿಯಲ್ಲಿ ಎಷ್ಟೇ ಕಷ್ಟ ನಷ್ಟಗಳು ಆಗಲಿ, ಎಷ್ಟೇ ನಿರಾಸೆಯಾಗಲಿ, ಈಗ ಏನು ಮಾಡಲು ಸಾಧ್ಯವಿಲ್ಲ ಎಂದು ಅನಿಸಿದರೂ ಕೂಡ ಆಗಲೂ ನಾನು ಸಫಲನಾಗಿ ಇರುತ್ತೇನೆ. ಎಂದಿಗೂ ಕರ್ಮದಲ್ಲಿ ಮುಳುಗಿದರೆ ಆನಂತರ ನಾವು ಸಫಲರಾಗಿಯೇ ತೀರುತ್ತೇವೆ. ಆದ್ದರಿಂದ ನಾವು ನಮ್ಮ ಕರ್ಮವನ್ನು ಸರಿಯಾಗಿ ನಿರ್ವಹಿಸಬೇಕು. ಜನರು ಕೇವಲ ಸಫಲ ವ್ಯಕ್ತಿಗಳಿಗೆ ಮಾತ್ರ ಮಹತ್ವವನ್ನು ನೀಡುತ್ತಾರೆ. ಉಳಿದವರು ಎಷ್ಟೇ ಒಳ್ಳೆಯವರಾಗಿರಲಿ, ಈ ಪ್ರಪಂಚಕ್ಕೆ ಅವರನ್ನು ಒಂದು ಭಾರವೆಂದು ಕರೆಯಲಾಗುತ್ತದೆ. ಆಗ ಗುರುಗಳು ನಕ್ಕರು ಮತ್ತು ಹೇಳಿದರು, ಯಾವಾಗ ನಿನ್ನ ಜೀವನದಲ್ಲಿ ನಿಜವಾದ ದುಃಖ ಬರುತ್ತದೆಯೋ ಆಗ ನನ್ನ ಬಳಿ ಬಾ. ನಾನು ಅವಶ್ಯವಾಗಿ ಆ ಸಮಸ್ಯೆಗೆ ಪರಿಹಾರ ನೀಡುತ್ತೇನೆ.
ಸಮರನು ಖುಷಿಯಿಂದ ತನ್ನ ಗುರುಗಳಿಗೆ ಚಿನ್ನದ ನಾಣ್ಯಗಳಿಂದ ತುಂಬಿದ ಒಂದು ಮಡಿಕೆಯನ್ನು ನೀಡಿದನು. ಗುರುಗಳು ಹೊನ್ನಿನ ಮಡಿಕೆಯನ್ನು ನೋಡಿ ಹೇಳಿದರು, ಈ ಹೊನ್ನಿನ ಕುಡುಕೆಯನ್ನು ಆ ಆಲದ ಮರದ ಬುಡದಲ್ಲಿ ಹೊಂಡವನ್ನು ತೆಗೆದು ಹೂಳಿಬಿಡು. ನನಗೆ ಇದರಲ್ಲಿ ಯಾವುದೂ ಅವಶ್ಯಕತೆ ಇಲ್ಲ. ಆ ಭಗವಂತ ಪರಶಿವನು ಹೇಳಿದನು, ಎಲೈ ಕಾಗೆಯೇ, ಸಮರನು ತನ್ನ ಗುರುಗಳು ಹೇಳಿದ ಹಾಗೆ ಮಾಡಿದನು ಮತ್ತು ಅಲ್ಲಿಂದ ಅವನು ಹೊರಟು ಹೋದನು. ನಿಧಾನವಾಗಿ ಸಮರನಿಗೆ ವ್ಯಾಪಾರದಲ್ಲಿ ತುಂಬ ನಷ್ಟವಾಗತೊಡಗಿತು. ಅವನ ಧನ ಸಂಪತ್ತು ನಿಧಾನವಾಗಿ ಕರಗತೊಡಗಿತು. ಕೊನೆಗೆ ಒಂದು ದಿನ ಎಂತಹ ಪರಿಸ್ಥಿತಿ ಬಂತೆಂದರೆ ಅವನ ಮೇಲೆ ತುಂಬ ಸಾಲದ ಹೊರೆ ಬಿತ್ತು. ಆದರೆ ಅವನಿಗೆ ಯಾವುದೇ ಚಿಂತೆ ಇರಲಿಲ್ಲ. ಏಕೆಂದರೆ ಸಾಲ ಕೊಟ್ಟವರೆಲ್ಲರೂ ಆತನ ಗೆಳೆಯರಾಗಿದ್ದರು. ಏಕೆಂದರೆ ತನ್ನ ಕಷ್ಟದ ಸಮಯದಲ್ಲಿ ತನ್ನ ಗೆಳೆಯರು ತನ್ನ ಜೊತೆಯಾಗಬಹುದು ಎಂದು ಅವನು ಅಂದುಕೊಂಡಿದ್ದನು. ಆದರೆ ಹಾಗೇನೂ ಆಗಲಿಲ್ಲ. ಅವನಿಗೆ ಸಾಲ ಕೊಟ್ಟ ಆತ್ಮೀಯ ಗೆಳೆಯರೇ ಅವನಲ್ಲಿ ಸಾಲ ಕೇಳತೊಡಗಿದರು. ಇವನು ಕೊಡದೇ ಇದ್ದಾಗ ಅವನ ಪ್ರಾಣ ತೆಗೆಯುವ ಧಮಕಿಯನ್ನು ಕೂಡ ಹಾಕಿದರು. ಅವನ ಶುಭಚಿಂತಕರು ಮತ್ತು ಅವನನ್ನು ಇಷ್ಟಪಡುತ್ತಿರುವವರು ಎಲ್ಲರೂ ದೂರವಾದರು. ಅವನ ತಂದೆಯು ಸಮರ್ ಮಾಡಿದ ತಪ್ಪುಗಳಿಗೆ ತುಂಬ ಪಶ್ಚಾತ್ತಾಪಪಟ್ಟನು. ಸಮರನ ಎಲ್ಲ ಸಂಪತ್ತುಗಳು ಹರಾಜಾದವು. ಅವನ ಬಳಿ ಏನೂ ಉಳಿಯಲಿಲ್ಲ. ಆಗ ಅವನು ತನ್ನ ತಂದೆಯಲ್ಲಿ ಸಹಾಯವನ್ನು ಕೇಳಿದನು. ಆಗ ಸಮರನ ತಂದೆಯವರು ಹೇಳಿದರು, ನನ್ನ ಬಳಿ ಸ್ವಲ್ಪ ಮಾತ್ರ ಹಣವಿದೆ. ಒಂದು ವೇಳೆ ನಾನು ಇದನ್ನು ನಿನಗೆ ನೀಡಿದರೆ ನಿನ್ನ ಅಮ್ಮನನ್ನು ನಾನು ಎಲ್ಲಿ ಇಡಬೇಕು? ಅವಳನ್ನು ಹೇಗೆ ನೋಡಿಕೊಳ್ಳಬೇಕು? ಆನಂತರ ನಾವು ಏನನ್ನು ತಿನ್ನಬೇಕು? ನಮ್ಮ ಅವಶ್ಯಕತೆಗಳನ್ನು ಹೇಗೆ ಪೂರೈಸಬೇಕು? ನಮ್ಮ ಕೊನೆಯ ಆಸೆ ಎಂದರೆ ಇದಿಷ್ಟೇ ಉಳಿದಿರುವ ಸಂಪತ್ತಾಗಿದೆ. ಈಗ ಸಮರನ ಜೀವನದಲ್ಲಿ ಆಳವಾದ ದುಃಖವಿತ್ತು. ಅವನ ಅಕ್ಕಪಕ್ಕದಲ್ಲಿ ಅವನನ್ನು ಸಂಭಾಳಿಸುವವರು ಯಾರೂ ಇರಲಿಲ್ಲ. ಅವನಿಗೆ ಸಹಾಯ ಮಾಡುವವರು ಕೂಡ ಯಾರೂ ಇರಲಿಲ್ಲ. ಗೆಳೆಯರ ದ್ರೋಹದಿಂದ ಅವನ ಹೃದಯ ಚೂರು ಚೂರಾಗಿ ಹೋಗಿತ್ತು. ಈಗ ಅವನಿಗೆ ಅನಿಸುತ್ತಿತ್ತು, ಈಗ ನಾನು ಬದುಕಿದ್ದು ಏನೂ ಪ್ರಯೋಜನವಿಲ್ಲ. ಮೃತ್ಯು ಒಂದೇ ನನಗೀಗ ಉಳಿದಿರುವ ದಾರಿಯಾಗಿದೆ. ಅವನು ಸಾಯಲು ಒಂದು ನದಿಯ ಕಡೆಗೆ ಹೋಗುತ್ತಿದ್ದನು. ಆಗ ದಾರಿಯಲ್ಲಿ ಅವನ ಗುರುಗಳು ಈ ಹಿಂದೆ ಹೇಳಿದ ಮಾತು ನೆನಪಾಯಿತು. ಜೀವನದಲ್ಲಿ ನಿಜವಾದ ದುಃಖ ನಿನಗೆ ಒದಗಿ ಬಂದರೆ ಆಗ ನೀನು ನನ್ನ ಬಳಿ ಬಾ ಎಂದು ಅವರು ಹೇಳಿದ್ದರು. ಇದನ್ನು ನೆನಪು ಮಾಡಿಕೊಂಡು ಸಮರನು ಗುರುಗಳ ಬಳಿಗೆ ಹೊರಟು ಹೋದನು. ಗುರುಗಳ ಬಳಿ ಬಂದು ತನ್ನ ಎಲ್ಲ ನೋವನ್ನು ಅವರಲ್ಲಿ ತೋಡಿಕೊಂಡನು ಮತ್ತು ಗುರುಗಳಲ್ಲಿ ಹೇಳಿದನು, ಗುರುದೇವ, ನನ್ನ ದುಃಖವನ್ನು ಪರಿಹಾರ ಮಾಡಿ. ನನಗೆ ಒದಗಿ ಬಂದ ಈ ದುಃಖಕ್ಕೆ ಪರಿಹಾರವನ್ನು ತಿಳಿಸಿ. ಆಗ ಇವನ ದುಃಖವನ್ನು ಕೇಳಿ ಗುರುಗಳು ಹೇಳಿದರು, ಯಾವಾಗ ಜೀವನದಲ್ಲಿ ನಿನಗೆ ನಿಜವಾದ ದುಃಖ ಒದಗಿ ಬರುತ್ತದೆಯೋ ಆಗ ನೀನು ನನ್ನ ಬಳಿ ಬಂದು ಪರಿಹಾರವನ್ನು ಕೇಳು. ಅವಶ್ಯವಾಗಿ ನಾನು ಅದಕ್ಕೆ ಪರಿಹಾರವನ್ನು ನೀಡುತ್ತೇನೆ ಎಂದರು. ಆಗ ಸಮರ್ ಹೇಳಿದನು, ಗುರುದೇವ, ನಿಜವಾದ ದುಃಖ ಯಾವುದು? ಈಗ ನನ್ನ ಜೀವನದಲ್ಲಿ ಘಟಿಸುತ್ತಿರುವ ದುಃಖವು ಅದು ಅಸಲಿ ದುಃಖವಲ್ಲವೇ? ಆಗ ಗುರುಗಳು ಹೇಳಿದರು, ಮೊದಲು ನನಗೆ ಒಂದು ವಿಷಯ ಹೇಳು. ನೀನು ನಿನ್ನ ಈ ದುಃಖದಿಂದ ಯಾವ ಪಾಠವನ್ನು ಕಲಿತಿದ್ದೀಯಾ ಮತ್ತು ಯಾವ ಜ್ಞಾನವನ್ನು ಪಡೆದುಕೊಂಡಿದ್ದೀಯಾ?
ಆಗ ಸಮರ್ ಹೇಳಿದನು, ಯಾವ ಜನರು ನಮ್ಮ ಸಫಲತೆಯ ದಾರಿಯಲ್ಲಿ ನಮ್ಮ ಜೊತೆಯಾಗಿ ನಿಲ್ಲುತ್ತಾರೋ, ನಮ್ಮ ಜೊತೆಯಲ್ಲಿ ಸಾಗಿ ಬರುತ್ತಾರೋ ಮತ್ತು ನಮ್ಮ ಸಾಧನೆಯನ್ನು ನೋಡಿ ಪ್ರಶಂಸಿಸುತ್ತಾರೋ, ಯಾವ ಜನರು ನನ್ನ ಸಾಧನೆಯ ಜೊತೆಗೆ ಸಫಲತೆಯ ಜೊತೆಗೆ ಸಾಗಿ ಬರುತ್ತಾರೋ ಅಂಥವರು ಅವಶ್ಯವಾಗಿ ನಮಗೆ ದ್ರೋಹ ಬಗೆಯುತ್ತಾರೆ. ನಮ್ಮ ಕೆಟ್ಟ ಸಮಯದಲ್ಲಿ ಇದರ ಬದಲಿಗೆ ಅವರು ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟನ್ನು ಪಡೆದುಕೊಳ್ಳುತ್ತಾರೆ ಮತ್ತು ನಮ್ಮನ್ನು ಬಳಸಿಕೊಳ್ಳುತ್ತಾರೆ. ಆದ್ದರಿಂದ ನಾವು ನಮ್ಮ ಯಶಸ್ಸಿನ ಕಾಲದಲ್ಲಿಯೂ ಕೂಡ ಯಾರ ಮೇಲೆ ನಂಬಿಕೆ ಇಡಬೇಕೆಂದರೆ, ಯಾರು ನಮಗೆ ಕೆಟ್ಟ ಪರಿಸ್ಥಿತಿ ಒದಗಿ ಬಂದಾಗಲೂ ನಮ್ಮ ಜೊತೆ ಇರುತ್ತಾರೋ ಮತ್ತು ನಮಗೆ ಧೈರ್ಯ ಹೇಳಿ ನಮ್ಮನ್ನು ಮುನ್ನಡೆಸುತ್ತಾರೋ ಅಂಥವರ ಜೊತೆ ನಾವು ಇರಬೇಕು. ಮತ್ತು ಇಂತಹ ಜನರು ನೋಡಲು ಸಿಗುವುದು ತುಂಬ ವಿರಳ. ನಾವು ಯಾವಾಗಲೂ ಅವರ ಬಗ್ಗೆ ಕಾಳಜಿ ವಹಿಸಬೇಕು. ಎಂದಿಗೂ ಯಾರ ವಿರುದ್ಧವೂ ಷಡ್ಯಂತ್ರವನ್ನು ರಚಿಸಬಾರದು. ತುಂಬ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಬೇಕು. ಯಾವುದಕ್ಕೂ ಅತಿಯಾಸೆ ಪಡಬಾರದು. ಸಮರನ ಈ ಮಾತನ್ನು ಕೇಳಿ ಗುರುಗಳು ಮರದ ಕೆಳಗೆ ಹುದುಗಿಸಿ ಇಟ್ಟಿದ್ದ ಮಣ್ಣಿನ ಗಡಿಗೆಯನ್ನು ಹೊರತೆಗೆದರು. ಅದರಲ್ಲಿ ಚಿನ್ನದ ನಾಣ್ಯಗಳು ತುಂಬಿದ್ದವು. ಆ ಹೊನ್ನಿನ ಗಡಿಗೆಯನ್ನು ಗುರುಗಳು ಸಮರನಿಗೆ ನೀಡಿದರು ಮತ್ತು ಹೇಳಿದರು, ಯಾವಾಗ ಅಸಲಿ ದುಃಖ ಉಂಟಾಗುತ್ತದೆಯೋ ಆಗ ನನ್ನ ಬಳಿ ಬಾ, ನಿನ್ನ ಸಮಸ್ಯೆಗೆ ಪರಿಹಾರ ನೀಡುತ್ತೇನೆ. ವೀಕ್ಷಕರೇ, ಸಮರನು ಗುರುಗಳಿಗೆ ಪ್ರಣಾಮವನ್ನು ಮಾಡಿದನು ಮತ್ತು ಧನ್ಯವಾದಗಳನ್ನು ಹೇಳಿದನು ಮತ್ತು ಹೊನ್ನಿನ ಗಡಿಗೆಯನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋದನು. ಆ ಹಣದಿಂದ ಅವನು ಮತ್ತೊಮ್ಮೆ ವ್ಯಾಪಾರ ಶುರು ಮಾಡಿದನು. ಈಗ ಅವನು ಚಿಕ್ಕ ವ್ಯಾಪಾರಿಯಾಗಿದ್ದರೂ ಕೂಡ ತುಂಬ ಖುಷಿಯಾಗಿದ್ದನು. ತುಂಬ ಪ್ರಾಮಾಣಿಕತೆಯಿಂದ ವ್ಯಾಪಾರ ಮಾಡುತ್ತಾ ಕ್ರಮೇಣ ಈಗ ಅವನು ದೊಡ್ಡ ವ್ಯಾಪಾರಿಯೂ ಕೂಡ ಆಗಿದ್ದಾನೆ. ವಾಸ್ತವದಲ್ಲಿ ಹೇಳಬೇಕೆಂದರೆ ಈ ದಾರಿಯಲ್ಲಿ ಅವನು ದೊಡ್ಡ ವ್ಯಾಪಾರಿಯಾಗಲು ತುಂಬ ಸಮಯ ತೆಗೆದುಕೊಂಡನು. ಆದರೆ ಅವನು ತುಂಬ ಖುಷಿಯಾಗಿದ್ದನು. ಆದರೆ ನೀವು ಎಷ್ಟು ಒಳ್ಳೆಯವರು, ಎಷ್ಟೇ ಒಳ್ಳೆಯ ಕೆಲಸವನ್ನು ಮಾಡಿದರೂ, ದಾನ ಧರ್ಮವನ್ನು ಮಾಡಿದರೂ, ಪುಣ್ಯ ಕಾರ್ಯಗಳನ್ನು ಮಾಡಿದರೂ, ಜನರಿಗೆ ಸಹಾಯ ಮಾಡಿದರೂ ಕೂಡ ಪ್ರತಿಯೊಬ್ಬ ಮನುಷ್ಯನಿಗೆ ದುಃಖ ಎಂಬುದು ಇದ್ದೇ ಇರುತ್ತದೆ. ಹೀಗೆ ಸಮರನ ಜೀವನದಲ್ಲೂ ಕೂಡ ದುಃಖ ಬಂದಿತು. ಒಂದು ದಿನ ಸಮರನ ತಂದೆ ತಾಯಿಯ ಮೃತ್ಯುವಾಯಿತು. ಅವರಿಬ್ಬರಿಗೂ ಒಂದೇ ದಿನ ಮೃತ್ಯು ಪ್ರಾಪ್ತಿಯಾಯಿತು. ಸಮರ್ ತನ್ನ ತಂದೆ ತಾಯಿಯರನ್ನು ತುಂಬ ಪ್ರೀತಿಸುತ್ತಿದ್ದನು. ಆದ್ದರಿಂದ ಅವನಿಗೆ ಬಹುದೊಡ್ಡ ಆಘಾತವಾಯಿತು. ಅವನು ತಂದೆ ತಾಯಿಗಳನ್ನು ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗಿ ವಿಧಿವಿಧಾನಗಳಿಂದ ಅಂತ್ಯ ಸಂಸ್ಕಾರದ ಕ್ರಿಯಾಕರ್ಮ ಮಾಡಿದನು. ಸಮರನು ತನ್ನ ತಂದೆ ತಾಯಿಗಳು ಬೆಂಕಿಯಲ್ಲಿ ಉರಿದು ಹೋಗುತ್ತಿರುವುದನ್ನು ನೋಡಿ ಅವನ ಮನಸ್ಸು ನೋವಿನಿಂದ ನರಳಿತು. ಅವನ ಮನಸ್ಸಿನಲ್ಲಿ ಸಾವಿರಾರು ಪ್ರಶ್ನೆಗಳು ಏಳುತ್ತಿದ್ದವು. ಮನೆಗೆ ಬಂದಾಗ ಅವನು ತನ್ನ ತಂದೆ ತಾಯಿಗಳ ಸಂಪತ್ತನ್ನು ನೋಡಿದನು. ಇದಕ್ಕಾಗಿ ಅವರು ಯಾವಾಗಲೂ ಜಗಳವಾಡುತ್ತಿದ್ದರು. ಅವರಿಗೆ ತಮ್ಮ ಉತ್ತರಾಧಿಕಾರಿಗಳ ಬಗ್ಗೆ ಚಿಂತೆ ಕಾಡುತ್ತಿತ್ತು. ಆದರೆ ಅದನ್ನು ನೋಡಿಕೊಳ್ಳುವವರು, ಅದಕ್ಕಾಗಿ ಹೋರಾಡುವವರು ಈಗ ಹೊರಟು ಹೋಗಿದ್ದರು. ಅವರ ತಂದೆಯು ಏನೆಲ್ಲ ಸಂಪತ್ತುಗಳನ್ನು ಕೂಡಿಟ್ಟಿದ್ದರೋ ಎಲ್ಲವನ್ನೂ ಈ ಮನೆಯಲ್ಲಿ ಇಟ್ಟಿದ್ದರು. ವೀಕ್ಷಕರೇ, ಒಂದು ದಿನ ಮೊದಲು ಅವನ ತಂದೆ ತಾಯಿಗಳು ಅದೇ ಸಂಪತ್ತಿಗಾಗಿ ಯಾರೊಂದಿಗೂ ಹೊಡೆದಾಡಲು ಸಿದ್ಧರಾಗಿದ್ದರು. ಆದರೆ ಇಂದು ಸಾಧ್ಯವಿಲ್ಲ.
ಸಮರನ ಮನಸ್ಸು ತುಂಬಾ ಚಿಂತೆಗೀಡಾಯಿತು. ಹೀಗೆ ಯೋಚಿಸುತ್ತಾ ಅವನ ಮನಸ್ಸು ಸಂಪೂರ್ಣ ಖಾಲಿಯಾದಂತೆ ಅನಿಸಿತು. ಅವನಿಗೆ ಒಂಟಿತನ ಕಾಡತೊಡಗಿತು. ಹೆದರಿಕೆಯೂ ಕೂಡ ಆಯಿತು. ಏನು ಮಾಡಬೇಕೆಂದು ಅವನಿಗೆ ಅರ್ಥವಾಗಲಿಲ್ಲ. ಆದ್ದರಿಂದ ಮತ್ತೊಮ್ಮೆ ಸಮರನು ಗುರುಗಳ ಬಳಿಗೆ ಬಂದು ತಲುಪಿದನು. ಗುರುಗಳು ಸಮರನನ್ನು ನೋಡುತ್ತಲೇ ಹೇಳಿದರು, ಮಗು, ಏನಾದರೂ ದುಃಖ ಕಾಡುತ್ತಿದೆಯೇ ಅಥವಾ ಏನಾದರೂ ಸಮಸ್ಯೆ ಇದೆಯೇ? ಆಗ ಸಮರ್ ಹೇಳಿದನು, ಗುರುದೇವ, ಹೇಗಿದ್ದರೂ ಜೀವನದಲ್ಲಿ ಯಾವುದೇ ದುಃಖವಿಲ್ಲ, ಎಲ್ಲವೂ ಸರಿಯಾಗಿದೆ, ಎಲ್ಲವೂ ಸುಖದಿಂದ ಕೂಡಿದೆ. ಆದರೀಗ ನನ್ನ ತಂದೆ ತಾಯಿಯ ಮರಣವಾಗಿದೆ. ಇದರಿಂದ ನನ್ನ ಮನಸ್ಸು ತುಂಬ ದುಃಖಿತವಾಗಿದೆ. ಆಗ ಗುರುಗಳು ಹೇಳಿದರು, ಇದರಲ್ಲಿ ದುಃಖ ಪಡುವ ವಿಷಯವೇನಿದೆ? ಒಂದಲ್ಲ ಒಂದು ದಿನ ನಾವೆಲ್ಲರೂ ಸಾಯಲೇಬೇಕು. ಯಾರೊಬ್ಬರೂ ಇಲ್ಲಿ ಜೀವಂತವಾಗಿ ಉಳಿಯುವುದಿಲ್ಲ. ನೀನು ಕೂಡ ಒಂದು ದಿನ ಸಾಯುತ್ತೀಯ. ಬಹುಶಃ ನಾಳೆ ಅಥವಾ ಇಂದು ಅಥವಾ ಈಗಲೇ ನೀನು ಸಾಯಬಹುದು. ಆಗ ಸಮರ್ ಹೇಳಿದನು, ಗುರುಗಳೇ, ನೀವು ಇದೇನು ಹೇಳುತ್ತಿದ್ದೀರಿ? ನಾನು ಕೂಡ ಸಾಯುತ್ತೇನೆಯೇ? ಆದರೆ ನಾನಿನ್ನೂ ತರುಣನಾಗಿದ್ದೇನೆ. ಆಗ ಗುರುಗಳು ಹೇಳಿದರು, ಆದರೆ ಮೃತ್ಯು ವಯಸ್ಸಾದವರಿಗೆ ಬರಬೇಕೆಂದೇನೂ ಇಲ್ಲ. ಆದರೆ ಕೆಲವೊಮ್ಮೆ ವಯಸ್ಸಾದ ತಂದೆ ತಾಯಿಗಳ ಮುಂದೆಯೇ ತಮ್ಮ ತರುಣ ಮಕ್ಕಳು ಕೂಡ ಸಾಯುತ್ತಾರೆ, ಚಿಕ್ಕ ಮಕ್ಕಳು ಕೂಡ ಸಾಯುತ್ತಾರೆ. ಮೃತ್ಯುವು ಹೇಳಿ ಕೇಳಿ ವಯಸ್ಸನ್ನು ನೋಡಿ ಬರುವುದಿಲ್ಲ. ಭಗವಂತ ಪರಶಿವನು ಹೇಳಿದರು, ಹೇ ಕಾಗೆಯೇ, ಗುರುಗಳ ಬಾಯಿಂದ ಈ ಮಾತನ್ನು ಕೇಳಿ ಸಮರ್ ಸುಮ್ಮನೆ ಅಲ್ಲಿಂದ ಹೊರಟು ಹೋದನು ಮತ್ತು ಅವನ ಮನಸ್ಸು ತುಂಬ ಚಿಂತೆಗೀಡಾಯಿತು. ಅವನ ಮನಸ್ಸು ಖಾಲಿಯಾದಂತೆ ತೋರಿತು. ರಾತ್ರಿಯಿಡೀ ಅವನು ತನ್ನ ಬಗ್ಗೆ ಯೋಚಿಸತೊಡಗಿದನು. ತಾನೇನು ಮಾಡುತ್ತಿದ್ದೇನೆ? ನನ್ನ ಜೀವನದಲ್ಲಿ ಏನು ನಡೆಯುತ್ತಿದೆ? ನಾನು ಯಾರು? ನಾನು ಹೀಗೇಕೆ ವರ್ತಿಸುತ್ತಿದ್ದೇನೆ? ನಾನು ಏನು ಮಾಡಲು ಇಚ್ಛಿಸಿದ್ದೇನೆ? ಕೇವಲ ವಸ್ತುಗಳ ಭೋಗವನ್ನು ಅನುಭವಿಸಲು ಹುಟ್ಟಿದ್ದೇನೆಯೇ? ಅಥವಾ ನಾನು ಎಲ್ಲಿಗೆ ಹೋಗಬೇಕಾಗಿದೆ? ಈ ಎಲ್ಲ ಪ್ರಶ್ನೆಗಳಿಗೆ ಅವನಲ್ಲಿ ಉತ್ತರವಿರಲಿಲ್ಲ ಮತ್ತು ಅವನ ದುಃಖ ಹೆಚ್ಚುತ್ತಾ ಸಾಗಿತು. ಮತ್ತೆ ಕೆಲವು ದಿನಗಳ ನಂತರ ಅವನು ಮರಳಿ ತನ್ನ ಗುರುಗಳ ಬಳಿಗೆ ಬಂದನು. ಗುರುಗಳಿಗೆ ಹೋಗಿ ಎಲ್ಲ ವಿಷಯವನ್ನು ಹೇಳಿದನು. ಗುರುಗಳು ಮುಗುಳ್ನಕ್ಕರು ಮತ್ತು ಗುರುಗಳು ಹೇಳಿದರು, ಇಂದು ಮೊದಲ ಬಾರಿಗೆ ನಿನಗೆ ನಿಜವಾಗಲೂ ದುಃಖವಾಗಿದೆ. ವಾಸ್ತವದಲ್ಲಿ ಇದನ್ನೇ ನಿಜವಾದ ದುಃಖ ಎಂದು ಹೇಳಲಾಗುತ್ತದೆ. ನಮ್ಮ ಜೀವನದಲ್ಲಿ ನಾವು ಯಾರು, ನಾವು ಏನು ಮಾಡುತ್ತಿದ್ದೇವೆ, ಏಕೆ ಮಾಡುತ್ತಿದ್ದೇವೆ ಮತ್ತು ನಾವು ಏನು ಮಾಡಬೇಕಾಗಿದೆ, ಇದೆಲ್ಲ ನಮಗೆ ಗೊತ್ತಿರುವುದಿಲ್ಲ. ವೀಕ್ಷಕರೇ, ಸಮರನು ಹೇಳಿದನು, ಗುರುದೇವ, ನನ್ನ ದುಃಖಕ್ಕೆ ಪರಿಹಾರವನ್ನು ತಿಳಿಸಿ. ಆಗ ಗುರುಗಳು ಹೇಳಿದರು, ಹೇಳು, ಎಲ್ಲರೂ ತಮ್ಮ ಜೀವನ ಪರ್ಯಂತ ಏನನ್ನು ಸಂಪಾದಿಸುತ್ತಾರೆ ಮತ್ತು ಯಾಕಾಗಿ ಕೂಡಿಡಲು ಬಯಸುತ್ತಾರೆ? ಅದಕ್ಕೆ ಸಮರನು ಉತ್ತರ ನೀಡಿದನು, ಗುರುದೇವ, ಎಲ್ಲರೂ ಆಸ್ತಿ, ಅಂತಸ್ತು, ಧನ, ಕನಕ, ಗೌರವ, ಪ್ರೀತಿ, ಪರಿವಾರ, ಮಿತ್ರ, ಶತ್ರು, ಪದವಿ, ಪ್ರತಿಷ್ಠೆ ಎಲ್ಲವನ್ನು ಒಟ್ಟುಗೂಡಿಸುತ್ತಿರುತ್ತಾರೆ. ಆಗ ಗುರುಗಳು ಹೇಳಿದರು, ಇವುಗಳಲ್ಲಿ ಎಲ್ಲವನ್ನೂ ಒಟ್ಟುಗೂಡಿಸಿ ನಾವು ಸತ್ತಾಗ ನಮ್ಮ ಜೊತೆ ತೆಗೆದುಕೊಂಡು ಹೋಗಲು ಸಾಧ್ಯವೇ? ಆಗ ಸಮರ್ ಹೇಳಿದನು, ಇಲ್ಲ ಗುರುದೇವ, ಇದರಲ್ಲಿ ಯಾವುದನ್ನೂ ತೆಗೆದುಕೊಂಡು ಹೋಗಲು ಸಾಧ್ಯವಿಲ್ಲ.
ನನ್ನ ತಂದೆ ತಾಯಿಗಳು ಕೂಡ ಜೊತೆಯಲ್ಲಿ ಏನನ್ನೂ ತೆಗೆದುಕೊಂಡು ಹೋಗಲಿಲ್ಲ. ಎಲ್ಲವನ್ನೂ ಇಲ್ಲೇ ಬಿಟ್ಟು ಹೋದರು. ಆಗ ಗುರುಗಳು ಹೇಳಿದರು, ಗಮನವಿಟ್ಟು ಕೇಳಿ ಅರ್ಥ ಮಾಡಿಕೊ. ಪ್ರಪಂಚದಲ್ಲಿ ನಾವು ಯಾವುದನ್ನು ಒಟ್ಟುಗೂಡಿಸಬೇಕೋ ಅದನ್ನು ನಾವು ಎಂದಿಗೂ ಸಂಪಾದಿಸುವುದಿಲ್ಲ. ಅದೊಂದನ್ನು ಬಿಟ್ಟು ನಾವು ಎಲ್ಲ ವಸ್ತುಗಳನ್ನು ನಮ್ಮ ಜೀವನದಲ್ಲಿ ಸಂಪಾದಿಸುತ್ತೇವೆ. ಅದೇನೆಂದರೆ ಅದು ಸ್ವತಃ ನಾವೇ ಆಗಿದ್ದೇವೆ. ಈ ಪ್ರಪಂಚದಲ್ಲಿ ನಮ್ಮನ್ನು ನಾವು ಸ್ವತಃ ಸಂಪಾದನೆ ಮಾಡಿಕೊಳ್ಳಬೇಕು. ಏಕೆಂದರೆ ಯಾವಾಗ ನಮ್ಮ ಮೃತ್ಯುವಾಗುತ್ತದೆಯೋ ಆಗ ನಾವು ನಮ್ಮಲ್ಲಿ ಒಂದಾಗಿ ನಮ್ಮನ್ನು ನಾವು ಗುರುತಿಸಲು ಸಾಧ್ಯವಾಗುತ್ತದೆ. ನಾವು ಹರಿದು ಹಂಚಿ ಹೋಗಿದ್ದೇವೆ. ಕ್ರೋಧದಲ್ಲಿ, ದ್ವೇಷದಲ್ಲಿ, ಧನದಲ್ಲಿ, ಸಂಪತ್ತಿನಲ್ಲಿ, ಪದವಿಯಲ್ಲಿ, ಪ್ರತಿಷ್ಠೆಯಲ್ಲಿ, ಗೌರವದಲ್ಲಿ, ಪ್ರಸಿದ್ಧಿಯಲ್ಲಿ, ಧರ್ಮದಲ್ಲಿ, ಜಾತಿಯಲ್ಲಿ, ಮತ್ತೊಬ್ಬರನ್ನು ಲೂಟಿ ಮಾಡುವಲ್ಲಿ, ನಮ್ಮನ್ನು ನಾವು ಲೂಟಿಗೊಳ್ಳಲು ಮತ್ತು ಇಂತಹ ಸಾವಿರ ಲಕ್ಷ ಆಸೆಗಳಲ್ಲಿ ನಾವು ಹರಿದು ಹಂಚಿ ಹೋಗಿದ್ದೇವೆ. ನಾವು ಚಿಕ್ಕ ಚಿಕ್ಕ ಭಾಗಗಳಲ್ಲಿ ಬೇರೆ ಬೇರೆಯಾಗಿ ಜೀವನವನ್ನು ಸಾಗಿಸುತ್ತೇವೆ. ನಮ್ಮ ಚೈತನ್ಯವು ಎಂದಿಗೂ ಒಂದಾಗಲು ಸಾಧ್ಯವಾಗುವುದಿಲ್ಲ. ನಮ್ಮ ಚೈತನ್ಯದ ಶಕ್ತಿ, ನಮ್ಮ ಅಂತರಂಗದ ಶಕ್ತಿಯು ಹರಿದು ಹಂಚಿ ಹೋಗಿದೆ. ಆದ್ದರಿಂದ ನಮ್ಮ ಬಳಿ ನಾವು ಹಿಂತಿರುಗಿ ನೋಡಲು ಶಕ್ತಿಯೂ ಉಳಿದಿಲ್ಲ ಅಥವಾ ಸಮಯವೂ ಉಳಿದಿಲ್ಲ. ಇದು ಸತ್ಯವಾಗಿದೆ. ವಾಸ್ತವದಲ್ಲಿ ಜನರು ತಮ್ಮ ಜೀವನದಲ್ಲಿ ದುಃಖವೇ ತುಂಬಿದೆ ಎಂದು ದುಃಖ ದುಃಖ ಎಂದು ಕೂಗಾಡುತ್ತಾರೆ ಮತ್ತು ಅವುಗಳಿಗೆ ಒಂದು ಪರಿಹಾರ ಕಂಡುಕೊಳ್ಳಲು ಹುಡುಕುತ್ತಿರುತ್ತಾರೆ. ಆದರೆ ಅವರಿಗೆ ಎಂದಿಗೂ ಸಮಾಧಾನ ಸಿಗುವುದಿಲ್ಲ. ಆದರೆ ಯಾವ ವ್ಯಕ್ತಿಗಳು ಅದನ್ನು ತಮ್ಮ ದುಃಖವೆಂದು ಒಪ್ಪಿಕೊಳ್ಳುತ್ತಾರೋ ವಾಸ್ತವದಲ್ಲಿ ಅವರಿಗೆ ದುಃಖವೇ ಇರುವುದಿಲ್ಲ. ಆದ್ದರಿಂದ ಅವರಿಗೆ ಎಂದಿಗೂ ಅವರ ದುಃಖಕ್ಕೆ ಪರಿಹಾರ ದೊರೆಯುವುದಿಲ್ಲ. ಅವರು ಕೇವಲ ಆ ಪರಿಸ್ಥಿತಿಯಿಂದ ಮತ್ತೊಂದು ಪರಿಸ್ಥಿತಿಗೆ ಜಾರಿ ಹೋಗುತ್ತಾರೆ. ಹೇಗೆ ಮೊದಲ ಪರಿಸ್ಥಿತಿಯಲ್ಲಿ ಅಳುತ್ತಿದ್ದರೋ ಎರಡನೇ ಪರಿಸ್ಥಿತಿಯಲ್ಲೂ ಕೂಡ ಅಳಲು ಶುರು ಮಾಡುತ್ತಾರೆ. ಅವರಿಗೆ ಯಾವಾಗಲೂ ಒಂದೇ ಪರಿಹಾರ ಕಣ್ಣೆದುರಿಗೆ ಬರುತ್ತದೆ, ಅದೇ ಮೃತ್ಯು. ಎಲ್ಲ ಸಮಸ್ಯೆಗೂ ಮೃತ್ಯು ಒಂದೇ ಪರಿಹಾರವಲ್ಲ. ಆದ್ದರಿಂದಲೇ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಬೇಕೆಂದರೆ ನಿಮ್ಮನ್ನು ನೀವು ಮೊದಲು ಒಟ್ಟುಗೂಡಿಸಿಕೊಳ್ಳಿ. ಈ ಜಗತ್ತಿನಲ್ಲಿ ಹರಿದು ಹಂಚಿ ಹೋದ ನಿಮ್ಮ ಶಕ್ತಿಯನ್ನು ಒಟ್ಟುಗೂಡಿಸಿ, ಎಲ್ಲವನ್ನೂ ಒಂದುಗೂಡಿಸಿ, ನಿಮ್ಮ ಮೇಲೆ ಗಮನವನ್ನು ಕೊಡಿ. ಸಾವಿಗೂ ಮೊದಲು ನಿಮ್ಮನ್ನು ನೀವು ಗುರುತಿಸಿ. ನಿಮ್ಮನ್ನು ನೀವು ಗುರುತಿಸಿಕೊಳ್ಳದೆ ಹಾಗೆ ಹೊರಟು ಹೋಗಬೇಡಿ. ಆಗ ಸಮರನು ಹೇಳಿದನು, ಏನು ಗುರುದೇವ, ನಾನು ಈ ಪ್ರಪಂಚವನ್ನು ಬಿಟ್ಟು ಹೋಗಬೇಕೇ? ನನ್ನ ಇಚ್ಛೆಯನ್ನು ನಾನು ಕೊನೆಗಾಣಿಸಬೇಕೇ? ಆಸ್ತಿ ಅಂತಸ್ತನ್ನು ಸಂಪಾದಿಸಬಾರದೆ? ಅಥವಾ ಯಾರೊಂದಿಗೂ ಪ್ರೀತಿ ಮಾಡಬಾರದೆ? ಸಮರನ ಮಾತನ್ನು ಕೇಳಿ ಗುರುಗಳು ಹೇಳಿದರು, ನಿನ್ನಲ್ಲಿ ಆಸೆಗಳು, ಆಕಾಂಕ್ಷೆಗಳು, ಕಾಮ ಕ್ರೋಧಗಳು ಯಾವ ರೀತಿ ಹೊರಬರುತ್ತವೆ ಎಂದರೆ ಪರ್ವತದಿಂದ ಕಲ್ಲುಗಳು ಕೆಳಗೆ ಬೀಳುವ ಹಾಗೆ ಉರುಳಿ ಬರುತ್ತಿರುತ್ತವೆ. ಅದರ ಮೇಲೆ ಪರ್ವತದ ಯಾವುದೇ ನಿಯಂತ್ರಣವಿರುವುದಿಲ್ಲ. ಸುಮ್ಮನೆ ಅದನ್ನು ನೋಡುವುದನ್ನು ಬಿಟ್ಟರೆ, ಕಳೆದುಕೊಳ್ಳುತ್ತೇನೆ ಎಂದು ಚಿಂತೆಗೊಳ್ಳುವುದನ್ನು ಬಿಟ್ಟರೆ ಪರ್ವತಕ್ಕೆ ಆ ಕಲ್ಲುಗಳ ಮೇಲೆ ಯಾವುದೇ ಹಿಡಿತವಿರುವುದಿಲ್ಲ. ಒಂದು ವೇಳೆ ನೀನು ದೃಢತೆಯಿಂದ ಇದ್ದರೆ ಎಲ್ಲವೂ ನಿನ್ನ ನಿಯಂತ್ರಣದಲ್ಲಿರುತ್ತದೆ. ಆಗ ನಿನ್ನ ಎಲ್ಲ ಇಚ್ಛೆಗಳು ಕೂಡ ನಿನ್ನ ಆಸೆಯಂತೆ ನಡೆಯುತ್ತವೆ. ಆಗ ಸಮರನು ಹೇಳಿದನು, ಹೇ ಗುರುದೇವ, ನೀವು ನನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡಿದ್ದೀರಿ. ಈಗ ನನಗೆ ಅರ್ಥವಾಯಿತು ಈ ಪ್ರಪಂಚದಲ್ಲಿ ನಿಜವಾದ ದುಃಖ ಯಾವುದು. ಇಂದು ನಾನು ತುಂಬ ಚೆನ್ನಾಗಿದ್ದೇನೆ ಎಂದು ಅರಿತುಕೊಂಡಿದ್ದೇನೆ ಮತ್ತು ನೀವು ನಿಜವಾದ ದುಃಖ ಯಾವುದು ಎಂದು ಸರಳವಾಗಿ ಹೇಳಿ ನನ್ನ ದುಃಖವನ್ನು ನಿವಾರಣೆ ಮಾಡಿದ್ದೀರಿ.
ನಿಮಗೆ ತುಂಬ ಧನ್ಯವಾದಗಳು. ನನ್ನನ್ನು ನಾನು ಸದೃಢ ಮಾಡಿಕೊಳ್ಳುತ್ತೇನೆ. ಹೇ ಗುರುದೇವ, ನಮ್ಮ ಮಾನವ ಶರೀರದಲ್ಲಿ ಶಕ್ತಿಯ ಮಹಾಪೂರವೇ ಅಡಗಿದೆ. ಆದರೆ ಇದು ಬೇಡವಾದ ವಸ್ತುಗಳನ್ನು ಪಡೆದುಕೊಳ್ಳುವುದರ ಮೇಲೆ ಯಾವಾಗಲೂ ಕೇಂದ್ರೀಕೃತವಾಗಿರುತ್ತದೆ. ಬೇಡವಾದ ವಿಷಯಗಳಲ್ಲಿ ತೊಡಗಿಸಿಕೊಂಡಿರುತ್ತದೆ. ಇದು ಹೇಗೆಂದರೆ, ಒಂದು ಶಕ್ತಿಶಾಲಿ ಯಂತ್ರವನ್ನು ಒಂದು ಚಿಕ್ಕ ಮಗುವಿನ ಕೈಗೆ ಕೊಟ್ಟಾಗ ಆ ಮಗು ಹೇಗೆ ವರ್ತಿಸುತ್ತದೆಯೋ ಹಾಗೆ ನಾವು ಕೂಡ ವರ್ತಿಸುತ್ತೇವೆ. ವೀಕ್ಷಕರೇ, ನೀವು ನೋಡಿರಬಹುದು, ಬೈಕ್ ಅಥವಾ ಕಾರುಗಳನ್ನು ಚಿಕ್ಕ ಮಕ್ಕಳ ಕೈಗೆ ನೀಡಿದಾಗ ಅವರು ಗಾಡಿಯನ್ನು ಚಲಾಯಿಸುವ ನಾಟಕ ಮಾಡುತ್ತಾರೆ. ಏಕೆಂದರೆ ಗಾಡಿ ಮುಂದಕ್ಕೆ ಹೋಗುತ್ತಿದೆ ಎನ್ನುವ ಭ್ರಮೆಯಲ್ಲಿ ಇರುತ್ತಾರೆ. ಆ ರೀತಿಯಲ್ಲಿ ನಾವು ನಮ್ಮ ಶರೀರವನ್ನು ಚಲಾಯಿಸುತ್ತಿದ್ದೇವೆ. ಇದರ ಸರಿಯಾದ ಶಕ್ತಿಯ ಬಳಕೆಯನ್ನು ನಾವು ಎಂದಿಗೂ ಮಾಡಿಕೊಳ್ಳುವುದಿಲ್ಲ. ನಾವು ಸದೃಢವಾಗಿರುವುದೆಂದರೆ ಸಂಸಾರವನ್ನು ಬಿಟ್ಟು ಸನ್ಯಾಸಿಯಾಗುವುದೆಂದು ಅರ್ಥವಲ್ಲ, ಅಥವಾ ಜೋಳಿಗೆಯನ್ನು ಎತ್ತಿಕೊಂಡು ಭಿಕ್ಷೆ ಬೇಡಲು ಹೋಗುವುದಲ್ಲ. ನಮಗಾಗಿ ಹಾಗೂ ನಮ್ಮ ಮಕ್ಕಳಿಗಾಗಿ ಧನ ಕನಕಗಳನ್ನು ಸಂಪಾದಿಸಿಡಬಾರದು. ಮಕ್ಕಳು ಬೆಳೆದು ದೊಡ್ಡವರಾಗುತ್ತಿದ್ದಂತೆ ಬೈಕ್ ಅಥವಾ ಕಾರನ್ನು ಚಲಾಯಿಸಿಕೊಂಡು ತುಂಬ ದೂರದ ಪ್ರಯಾಣವನ್ನು ತುಂಬ ಸುಲಭವಾಗಿ ಮಾಡಲು ಸಾಧ್ಯವಾಗುತ್ತದೆ. ಹೇಗೆ ಮಕ್ಕಳು ಗಾಡಿಯಲ್ಲಿಯೇ ಕುಳಿತು ತಾವು ಮುಂದಕ್ಕೆ ಚಲಿಸಿದಂತೆ ಅನುಭವ ಪಡೆದುಕೊಳ್ಳುತ್ತಾರೋ, ಅದೇ ಅನುಭವವನ್ನು ನಾವು ನಮ್ಮ ದೇಹದ ಶಕ್ತಿಯನ್ನು ಸರಿಯಾಗಿ ಬಳಸಿಕೊಳ್ಳದಿದ್ದಾಗ ಪಡೆದುಕೊಳ್ಳುತ್ತೇವೆ. ನಾವು ಚಲಾಯಿಸುತ್ತಿದ್ದಂತೆ ಭಾಸವಾಗುತ್ತದೆ. ವೀಕ್ಷಕರೇ, ನಮ್ಮ ಜೀವನದ ನಿಜವಾದ ದುಃಖ ಇದೇ ಆಗಿರುತ್ತದೆ. ಆಗ ಭಗವಂತ ಪರಶಿವನು ಹೇಳಿದನು, ಓ ಕಾಗೆಯೇ, ಪ್ರಪಂಚದಲ್ಲಿ ನಿಜವಾದ ದುಃಖ ಯಾವುದು ಎಂದು ಈಗ ನಿನಗೆ ಅರ್ಥವಾಯಿತೇ? ಭಗವಂತ ಪರಶಿವನ ಮಾತನ್ನು ಕೇಳಿ ಕಾಗೆ ಹೇಳಿತು, ಪ್ರಭು, ಇಂದು ನೀವು ನನಗೆ ಜೀವನದ ನಿಜವಾದ ದುಃಖವೇನೆಂದು ಅರ್ಥ ಮಾಡಿಸಿದ್ದೀರಿ. ಈ ಕಥೆಯಿಂದ ನಾನು ಅರ್ಥ ಮಾಡಿಕೊಂಡಿದ್ದೇನೆ, ಪ್ರಪಂಚದಲ್ಲಿ ನಿಜವಾದ ದುಃಖ ಯಾವುದು ಮತ್ತು ಈ ದುಃಖವನ್ನು ನಾವು ಹೇಗೆ ದೂರ ಮಾಡಿಕೊಳ್ಳಲು ಸಾಧ್ಯ ಎಂದು ನಾನು ಚೆನ್ನಾಗಿ ತಿಳಿದುಕೊಂಡಿದ್ದೇನೆ. ವೀಕ್ಷಕರೇ, ಕಾಗೆಯು ಭಗವಂತ ಪರಶಿವನಿಗೆ ಪ್ರಣಾಮ ಮಾಡಿ ಅದು ತನ್ನ ನಗರಕ್ಕೆ ಹೊರಟು ಹೋಯಿತು. ವೀಕ್ಷಕರೇ, ನಮ್ಮ ಕತೆ ನಿಮಗೆ ಹೇಗನಿಸಿತು? ಒಂದು ವೇಳೆ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಅವಶ್ಯವಾಗಿ ಕಮೆಂಟ್ ಮಾಡುವುದರ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಸಾಧ್ಯವಾದರೆ ನಿಮ್ಮ ಮಿತ್ರರಿಗೂ ಇದನ್ನು ಶೇರ್ ಮಾಡಿ. ಮತ್ತೊಮ್ಮೆ ಹೊಸ ಜ್ಞಾನವರ್ಧಕ ಚರ್ಚೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಓಂ ನಮಃ ಶಿವಾಯ.